Hi hello ವೀಕ್ಷಕರೇ, ಅನ್ನಭಾಗ್ಯದ ಯೋಜನೆಯಲ್ಲಿ ನಿಮ್ಮ ಖಾತೆಗೆ ದುಡ್ಡು ಬಂದಿದೆಯಾ, ಹಣ ಬಂದಿದೆಯಾ ಅಥವಾ ಇಲ್ವಾ, ಏನು ಎತ್ತ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಮರಿದೇ ಶೇರ್ ಮಾಡಿ. BPL card ಮತ್ತು APL card ಇರುವಂತಹ ಜನಗಳಿಗೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿ, ಓಕೆನಾ? ಈ ಒಂದು ವಿಡಿಯೋಗೆ ನಿಮ್ಮ ಒಂದು ಲೈಕ್ ಸಿಗ್ಬೋದಾ? ಮೊದಲಿಗೆ ಗೂಗಲ್ಗೆ ಹೋಗಿ ನೀವು ನೋಡ್ತಾ ಇರ್ಬೋದು ahara.kr.nic.in. So ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಭೇಟಿಯನ್ನು ಕೊಟ್ಟು ನಿಮ್ಮ ಖಾತೆಗೆ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೇನೆ, ಆ ಲಿಂಕ್ನ ಮುಖಾಂತರ ನೀವು ಓಪನ್ ಮಾಡಿಕೊಂಡು ನೋಡ್ಕೊಳ್ತಾ ಹೋಗಿ. ಸೊ ಮೊದಲಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋಡಿ ಇಲ್ಲಿ ಮೂರು ಲಿಂಕ್ ಆಗ್ತಾ ಇದೆ, ಬ್ಲಿಂಕ್ ಆಗ್ತಾ ಇದೆಯಲ್ಲ ನೋಡ್ರಿ, ಇಲ್ಲಿ ಬ್ಲಿಂಕ್ ಆಗ್ತಿದೆಯಲ್ಲ, ಆ ಮೂರು ಲೈನ್ ವಿಭೂತಿ ಥರ ಇರುತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಹೊಸ ಪೇಜ್ ಓಪನ್ ಆಗುತ್ತೆ. Procedure, e ration card, new ration card, show ration card, show allotment. So ಈ ರೀತಿಯಾದಂತಹ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಈ ಸ್ಟೇಟಸ್ ಅಂತ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಈ ಸ್ಟೇಟಸ್ ನೋಡ್ತಾ ಇದ್ರಲ್ವಾ, ಆ ಈ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕೇಳ್ತಾ ಹೋಗುತ್ತೆ. New existing RC request status, so amendment request, DBT status. ನೀವೇನು ಮಾಡಬೇಕಪ್ಪ ಅಂತಂದರೆ DBT status ಮೇಲೆ ಕ್ಲಿಕ್ ಮಾಡಿ. DBT status ಮೇಲೆ ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡಬೇಕಪ್ಪ ಅಂತಂದರೆ, ಸೊ ಅಲ್ಲಿ ರೇಷನ್ ಕಾರ್ಡ್ ಸ್ಟೇಟಸ್ ಮಾಡ್ಯೂಲ್ ಅಂತ ಇದೆ. ಸೊ ಅಲ್ಲಿ ನೋಡ್ಬೋದು, ಅಲ್ಲಿ only for Bengaluru district click here ಅಂತ ಇದೆ. ಬೆಂಗಳೂರು ಡಿಸ್ಟಿಕ್ ಅವರಾದರೆ ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಥವಾ ನೀವು only for Kalaburagi Bengaluru division except Bengaluru ಅಂತ ಇರುತ್ತೆ. ಸೊ ಅರ್ಬನ್ ಆಗಿರ್ಬೋದು, ರೂರಲ್ ಸಿಟಿ ಆಗಿರ್ಬೋದು, ಅಲ್ಲಿ ನಿಮ್ಮ ಊರಿನ ಹೆಸರುಗಳನ್ನು, ನಿಮ್ಮ ಊರಿನ ಜಿಲ್ಲೆಗಳ ಹೆಸರನ್ನ ಕೊಟ್ಟಿರ್ತಾರೆ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಇಲ್ಲಿ only for Belagavi Mysuru division click here ಅಂತ ಇದೆ. ಸೊ ಅಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಕ್ಲಿಕ್ ಮಾಡಬೇಕಾಗತ್ತೆ, ನಿಮ್ಮದು ಯಾವ ಜಿಲ್ಲೆ ಅಂತ ಹೇಳಿ. ನಾನು ಯಾವುದಾದ್ರೂ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಓಕೆ, ಒಂದು ಡಿಸ್ಟಿಕ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಅಲ್ಲಿ ಕೇಳ್ತಾ ಇದೆ, ಹೊಸ ಪೇಜ್ ಓಪನ್ ಆದ ತಕ್ಷಣ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿಯ ಸ್ಥಿತಿ, ಪಡಿತರ ಚೀಟಿ, ಪಡಿತರ ಚೀಟಿಯ ಬದಲಾವಣೆ ಕೋರಿಕೆ ಸ್ಥಿತಿ. ಸೊ ಈ ರೀತಿಯಾಗಿ ಕೊನೆ ಲಾಸ್ಟಲ್ಲಿ ಇದೆ ನೋಡಿ, ಸ್ಟೇಟಸ್ ಆಫ್ DBT, ನೇರ ನಗದು ವರ್ಗಾವಣೆಯ ಸ್ಥಿತಿ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕೇಳುತ್ತೆ ನೋಡಿ, ಸೆಲೆಕ್ಟ್ ಇಯರ್, ವರ್ಷ ಕೇಳ್ತಾ ಇದೆ. ಓಕೆ, 2023 ಅದೇ ತಗೊಂಡಿದೆ. ಎಂಟರ್ RC number, ನಿಮ್ಮ APL card ಅಥವಾ BPL ಕಾರ್ಡಲ್ಲಿ RC number ಇರುತ್ತೆ. RC ನಂಬರನ್ನು ನೀವೇನು ಮಾಡಬೇಕಾಗತ್ತೆ, ಟೈಪ್ ಮಾಡಬೇಕಾಗತ್ತೆ. ಸೊ ಈಗ ನಾನು RC ನಂಬರನ್ನು ಟೈಪ್ ಮಾಡ್ತೇನೆ. ಓಕೆ, ಟೈಪ್ ಮಾಡ್ತಾ ಇದ್ದೇನೆ. ಅದನ್ನು ನಾನು ಬ್ಲರ್ ಮಾಡಿರ್ತೇನೆ ಕಾಣಿಸ್ತೇನೆ ರೀತಿಯಲ್ಲಿ. ಓಕೆ, ಟೈಪ್ ಮಾಡ್ತಾ ಇದ್ದೇನೆ. ಓಕೆ, ವೆಯ್ಟ್ ಮಾಡ್ತಾ ಇರಿ ಒಂದು ಸೆಕೆಂಡ್. ಓಕೆ, ಸೊ ಈಗ ಟೈಪ್ ಮಾಡಿದ ನಂತರ ನೀವೇನು ಮಾಡಬೇಕಪ್ಪ ಅಂತಂದರೆ ಸರ್ಚಿಂಗಿಗೆ ಟೈಪ್ ಮಾಡಾಗಿದೆ. ಟೈಪ್ ಮಾಡಿದ ನಂತರ ನಿಮಗೆ ಕ್ಯಾಪ್ಚ ನಮೂದಿಸಿ ಅಂತ ಇರುತ್ತೆ. ಸೊ ಆ ಕ್ಯಾಪ್ಚವನ್ನು ನೀವೇನು ಮಾಡಬೇಕಾಗತ್ತೆ, ನಮೂದಿಸಬೇಕಾಗತ್ತೆ. ಸೊ ನಮೂದಿಸೋಣ ಕ್ಯಾಪ್ಚವನ್ನು. ಓಕೆ, ಎಷ್ಟು ಕ್ಯಾಪ್ಚ ಇದೆ? ಓಕೆ, ಇದು ಒಂದು ಸೆಕೆಂಡ್.
334 112. ಓಕೆ, ಕ್ಯಾಪ್ಚವನ್ನು ನಮೂದಿಸೋಣ, 112. ಓಕೆ, ಇಲ್ಲಿ ಗೋ ಅಂತ ಇದೆಯಲ್ಲ, ಸೊ ಕ್ಯಾಪ್ಚವನ್ನು ನಮೂದಿಸಿದ ನಂತರ ಗೋಗೆ ನೀವು ಕ್ಲಿಕ್ ಮಾಡಿ. ಗೋಗೆ ಕ್ಲಿಕ್ ಮಾಡಿದ ತಕ್ಷಣ ಇಮೇಜ್ ಕೋಡ್ ಮಾನ್ಯವಾಗಿಲ್ಲ, is not valid ಅಂತ ತೋರಿಸ್ತಾ ಇದೆ. ಓಕೆ, ಕ್ಯಾಪ್ಚ ಕೋಡ್ ತಪ್ಪಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಓಕೆ, ಇಲ್ಲೇನೋ RC number ಮತ್ತೆ ಕೇಳ್ತಾ ಇದೆ. ಸೊ ಅದು ಕರೆಕ್ಟಾಗಿ ಇದಾಗಿಲ್ಲ, ಮತ್ತೊಮ್ಮೆ ನಾನು ಮಾಡ್ತಾ ಇದ್ದೇನೆ. Okay, 10300. Okay, yes, 1 second. Okay, ಸ್ವಲ್ಪ ಮಿಸ್ಟೇಕ್ ಆಗಿದೆ ಅದು RC number ಹೊಡಿಬೇಕಾದ್ರೆ. ಸೊ ಕ್ಯಾಪ್ಚಾ ಹೊಡೆದು ಬಿಡ್ತೇನೆ. ಈಗ ಏನಿದೆ ಕ್ಯಾಪ್ಚಾ? 754 061, 754 061. ಓಕೆ, ಹೊಡೆದಿದ್ದೇನೆ. ಸೊ ಕ್ಯಾಪ್ಚಾ ನಮೂದಿಸಿ ಅಂತ ಇದೆ, ನಮೂದಿಸಲಾಗಿದೆ. ಗೋ ಮೇಲೆ ಕ್ಲಿಕ್ ಮಾಡಿ. ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ರೇಷನ್ ಕಾರ್ಡ್ ನೇಮ್ ಬಂದುಬಿಡುತ್ತೆ. Shivalingamma member ID, members count 4 ಜನ ಇದ್ದಾರೆ. ನೀವು ಎಷ್ಟು ಜನ ಇದ್ದೀರಾ, ಏನು ಎತ್ತ ಎಲ್ಲವೂ ಕೂಡ ಬಂದುಬಿಡುತ್ತೆ. ಎಲಿಜಿಬಿಲಿಟಿ ಕೂಡ ಕ್ವಾಂಟಿಟಿ 20, ಟೋಟಲ್ ಅಮೌಂಟ್ ಎಷ್ಟು ಬರಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ, ನೀವು ನೋಡ್ಬೋದು. Okay, card type PHH, okay, BPL card ಆಗಿರುವಂಥದ್ದು. ಎಲಿಜಿಬಿಲಿಟಿ 20 kg ಬರುತ್ತೆ. ಓಕೆ, ಸೊ 680 ರೂಪಾಯಿ ಬರುತ್ತೆ. ಸೊ ಪೇಮೆಂಟ್ ಆಗಿದೆ ಇಲ್ವಂತ ಹೇಗೆ ಚೆಕ್ ಮಾಡ್ಬೋದು ಅಂತಂದರೆ ನೋಡಿ, ಇಲ್ಲಿ PAV payment details ಅಂತ ಇದೆ ಕೆಳಗಡೆ, PAV response ಅಂತ ಇದೆ ಅಲ್ವಾ, PAV response not yet received ಅಂತ ಇದೆ. ಸೊ ಹಾಗಾದರೆ ಇನ್ನೂ ರಿಸೀವ್ ಆಗಿಲ್ಲ ಅಂತ ಅರ್ಥ. ಸೊ ಇದು ಏನಾದರೂ ಕೂಡ ರಿಸೀವ್ ಆಗಬೇಕು ಅಂತಂದರೆ ನಿಮ್ಮ ಬ್ಯಾಂಕವ್ರು ಆಲ್ರೆಡಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗಿ ನೀವು ಒಮ್ಮೆ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೋದು, ಇಲ್ಲ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಸಹಾಯ ಆಗಿದ್ದರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಮರೀದೇನೆ ಶೇರ್ ಮಾಡಿ. Thank you. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you, thank you very much.